ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಮ್ಮ ಕನ್ನಡದ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಈ ಬಿಗ್ ಬಾಸ್ ತನ್ನ ಹನ್ನೊಂದು ಸೀಸನ್ಗಳನ್ನ ಮುಗಿಸಿ ಹನ್ನೆರಡನೇ ಸೀಸನ್ ಅಂತ ಮುಖ ಮಾಡ್ತಾ ಇದೆ. ಬಿಗ್ ಬಾಸ್ ಅಂದರೆ ನಿಮ್ಗೆ ಚೆನ್ನಾಗಿ ಗೊತ್ತು, ಅಲ್ಲಿ ಕಿಚ್ಚ ಸುದೀಪ್ ಇರ್ತಾರೆ ಅಂತ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಆಂಕರಿಂಗ್ ಮುಂದುವರಿತಾ ಇದೆ. ಇದು ಕೂಡ ಜನಕ್ಕೆ ಖುಷಿ ಕೊಡುವಂಥ ವಿಚಾರ. ಕಳೆದ ಬಾರಿ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ರು, ಇದೇ ನನ್ನ ಕೊನೆಯ ಆಂಕರಿಂಗ್, ಇನ್ನು ಮುಂದೆ ನಾನು ಮಾಡೋದಿಲ್ಲ ಅಂತ. ಆದರೆ ಜನಗಳ ಪ್ರೀತಿ ಅಭಿಮಾನಕ್ಕೆ ಕಟ್ಟಿಬಿದ್ದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಹನ್ನೆರಡನೇ ಸೀಸನ್ಗೂ ಕೂಡ ತಾವು ಕಾರ್ಯಕ್ರಮವನ್ನು ನಡೆಸ್ಕೊಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಒಂದು ಕಂಟೆಸ್ಟೆಂಟ್ಸ್ ಇದ್ದಾರೆ, ಏನೆಲ್ಲ ಆ ಕಂಟೆಸ್ಟೆಂಟ್ಸು, ಯಾರೆಲ್ಲ ಲಿಸ್ಟಲ್ಲಿದ್ದಾರೆ ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ವಿಜಯ್ ಸೂರ್ಯ ದೃಷ್ಟಿಬೊಟ್ಟು ಸೀರಿಯಲ್ನ ಹೀರೋ, ಅನೇಕ ಕನ್ನಡ ಚಲನಚಿತ್ರಗಳಲ್ಲಿ ನಟಿಸಿ ಜನಪ್ರಿಯತೆಯನ್ನು ಪಡೆದಿದ್ದಾರೆ. ಅನನ್ಯ ಅಮರ್, ಆರ್ಟಿಸ್ಟ್ ಅಂಕಿತಾ ಅಮರ್ನ ಸಿಸ್ಟರ್ ಅನನ್ಯ ಅಮರ್, ಇವರು ಕೂಡ ಬಿಗ್ ಬಾಸ್ಗೆ ಕಾಲಿಡ್ತಿರುವಂಥ contestant. Sameer M D, YouTuber, ಧರ್ಮಸ್ಥಳದ ವಿವಾದದಲ್ಲಿ ಎ ಐ ವಿಡಿಯೋನ ಮಾಡಿ ವೈರಲ್ ಮಾಡಿ ವಿವಾದವನ್ನು ಮೈಮೇಲೆ ಎಳೆದುಕೊಂಡಂತಹ ವಿವಾದಾತ್ಮಕ ವ್ಯಕ್ತಿ. ಇವರು ಕೂಡ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ ಆಗಿ ಕಾಲಿಡ್ತಾ ಇದ್ದಾರೆ. ಅಲ್ಲಿ ಏನೆಲ್ಲ ಆಗುತ್ತೆ, ರೋಚಕವಾಗಿರುತ್ತೆ. ಬನ್ನಿ ನಮ್ಮ ಮುಂದಿನ ಸ್ಪರ್ಧಿ ಯಾರು ಅಂತ ನೋಡೋಣ. ಅರವಿಂದ ರತನ್, ಆಸ್ಟ್ರಾಲಜರ್, ವಾಸ್ತುತಜ್ಞರು, ಜ್ಯೋತಿಷಿ. ಕನ್ನಡ ಚಲನಚಿತ್ರರಂಗದ ಹಿರಿಯ ನಟ ಅಭಿಜಿತ್ ರಾವ್, ಅಣ್ಣವರು ವಿಷ್ಣುದಾದ, ಅಂಬರೀಷ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರುವಂಥ ಹೀರೋ ಅಭಿಜಿತ್. ಗಿಲ್ಲಿ ನಟ, ಅನೇಕ ರಿಯಾಲಿಟಿ ಶೋಗಳಲ್ಲಿ ಕಾಮಿಡಿ ಜೊತೆಗೆ ಕಾಲೆಳೆಯುವ ಕಲಾವಿದ ಈ ಗಿಲ್ಲಿ ನಟ. ತೇಜಸ್ ಗೌಡ, ಕಂಟೆಂಟ್ ಕ್ರಿಯೇಟರ್ ಹಾಗೆ YouTuber. R K Chandan, tele artist, Kwatle kitchen, Mangalyam Tantu Nanena ಧಾರಾವಾಹಿಯ ನಟ, ಅವರ ಹೆಸರು ಸಹ ಚಾಲ್ತಿಯಲ್ಲಿದೆ. ಮೌನ ಗುಡ್ಡೆ ಮನೆ, ರಾಮಾಚಾರಿ ಟೆಲಿ ಸೀರಿಯಲ್ನ ಚಾರು, ಕುಲದಲ್ಲಿ ಕೀಳ್ಯಾವುದು ಸಿನಿಮಾದ ಹೀರೋಯಿನ್ ಮೌನ ಗುಡ್ಡೆ ಮನೆ. ಬಾಳು ಬೆಳಗುಂದಿ, ಸರಿಗಮಪ ರಿಯಾಲಿಟಿ ಶೋನ ಹನ್ನೊಂದನೇ ಹನ್ನೊಂದನೇ ಸೀಸನ್ನ ರನ್ನರ್ ಅಪ್. ಬಾಳು ಬೆಳಗುಂದಿ ಉತ್ತರ karnataka ದ ಅದ್ಭುತ ಪ್ರತಿಭೆ, ಗಾಯಕ. ಸಲ್ಮಾನ್ ಅಹಮದ್, ಕಿರಿಕ್ ಪಾರ್ಟಿ ಖ್ಯಾತಿಯ ವಿಲನ್.
ಹ್ಯಾಶ್ ಮೆಲೋ ಹಳ್ಳಿ ಪವರ್ ರಿಯಾಲಿಟಿ ಶೋನ ಕಂಟೆಸ್ಟೆಂಟ್ ಆಗಿ ಹೆಸರು ಮಾಡಿದವರು, ಕಿರಿಕ್ ಮಾಡಿದವರು. ಬನ್ನಿ, ಅಲ್ಲಿ ರೆಬೆಲ್ ಆಗಿ ಬಂದರು, ಇಲ್ಲೂ ಕೂಡ ರೆಬೆಲ್ ಆಗ್ಬೋದಾ ನೋಡೋಣ. ವಾಣಿ ಕಾಮಿಡಿ ಕಿಲಾಡಿಗಳು ಪ್ರೋಗ್ರಾಮ್ನಿಂದ ಕೆರಿಯರ್ ಆರಂಭಿಸಿದ ಈಕೆ ಈಗ ಬಿಗ್ ಬಾಸ್ಗೆ ಬಲ್ಗಾಡುತ್ತಿದ್ದಾರೆ. ಕಿರುತೆರೆ ನಟ ದಿಲೀಪ್ ಶೆಟ್ಟಿ. ಇನ್ನು ರಾಜ್ಯಕ್ಕೆ ಖುಷಿ ಕೊಟ್ಟಂತ ದಿವ್ಯಾ ವಸಂತ, ಇವರು ಕೂಡ ಕಾಂಟ್ರವರ್ಷಿಯಲ್ ವಿಚಾರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡವರು. ಈ ಎಲ್ಲ ಕಂಟೆಸ್ಟೆಂಟ್ಸ್ ಕೂಡ ಬಿಗ್ ಬಾಸ್ನ ಈ ಸರಿ ಹನ್ನೆರಡನೇ ಸೀಸನ್ನ ಕಂಟೆಸ್ಟೆಂಟ್ ಲಿಸ್ಟಲ್ಲಿರೋರು. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೂರು ದಿನಗಳಲ್ಲಿ ಯಾರ ನೆರವು ಇಲ್ಲದೆ, ಯಾರ ಸಹಾಯನೂ ಇಲ್ಲದೆ, ಮೊಬೈಲ್ ಇಲ್ಲದೆ, ನೆಟ್ವರ್ಕ್ ಇಲ್ಲದೆ, ಪೇರೆಂಟ್ಸ್ ಇಲ್ಲ, ಫ್ರೆಂಡ್ಸ್ ಇಲ್ಲ, ಫ್ಯಾಮಿಲಿ ಇಲ್ಲ, ಇವೆಲ್ಲ ಇಲ್ಲದೇನೆ ತಾವೇ ಏಕಾಂಗಿಯಾಗಿ ನಿಂತ್ಕೊಂಡು ಗೆದ್ದು ಬರುವಂಥ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಿಜಕ್ಕೂ ಹೂವಿನ ಹಾದಿಯಲ್ಲ, ಇದೊಂದು ಅಗ್ನಿ ಪರೀಕ್ಷೆ.
ಹೌದು ಸ್ವಾಮಿ.
ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅನೇಕ film stars, tele artist, common man, ಹಾಗೇನೆ ಅನೇಕ ಕಾಂಟ್ರವರ್ಷಿಯಲ್ ಕ್ರಿಯೇಟರ್ಸ್, ವಿವಾದಾತ್ಮಕ ವ್ಯಕ್ತಿಗಳು, ಅನೇಕ ವಿವಾದಾತ್ಮಕ ವ್ಯಕ್ತಿಗಳು ಈ ಬಿಗ್ ಬಾಸ್ ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ಬಂದು ಜನರ ಜೊತೆ ಬೆರೆತು ಜನರ ಪ್ರೀತಿಗೆ ಸಿಕ್ಕಿ ಅವರು ಈ ಒಂದು ಪಾಪದಿಂದ ಮುಕ್ತರಾಗಿದ್ದಾರೆ, ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಅಂತ ಅದ್ಭುತವಾದ ವೇದಿಕೆ ಈ ಬಿಗ್ ಬಾಸ್. ಸೊ ಪ್ರತಿದಿನ ಒಂಬತ್ತುವರೆಗೆ ನಮ್ಮೆದುರಿಗೆ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಬರುತ್ತೆ. ಅದು ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರನ್ನ ರಂಜಿಸುವಂಥ, ಪ್ರತಿಯೊಬ್ಬರನ್ನ ಕಾಡುವಂಥ ಅನೇಕ ಪ್ರಶ್ನೆಗಳು ಕೂಡ ನಮ್ಮ ಜೊತೆ ಇರ್ತವೆ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ನೋಡೋಣ. ಆ ಎಲ್ಲ ಕಂಟೆಸ್ಟೆಂಟ್ಗೆ ನಾವೆಲ್ಲ ಆಲ್ the best ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನಷ್ಟು ವಿಚಾರಗಳ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೇನೆ ನಮ್ಮ ಚಾನಲ್ನ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.